ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಜೀವ ಮತ್ತು ರಚನಾ ಮುಂದೆ ದೇವಿ ನಿಜ ಮುಖ ಏನು ಅನ್ನೋದು ಬಯಲಾಗ್ತದೆ. ಇಷ್ಟು ದಿನ ನಡ್ಕೋತಿದ್ದಂತಹ ದೇವಿಗೂ ಇವತ್ತು ನಡ್ಕೋತಿರೋ ದೇವಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ನಿಜವಾಗ್ಲೂ ರಚನಾ ಜೀವನೇ ಶಾಕ್ ಆಗ್ತಿದ್ದಾರೆ. ಹಾಗಾದರೆ ಅಂಥದ್ದು ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೀವ ಮತ್ತು ರಚನಾ ಯಾವುದೇ ಕಾರಣಕ್ಕೂ ಕೂಡ ಈ ಮನೆಯಿಂದ ಹೋಗಬಾರ್ದು ಅಂತ ಯೋಚನೆ ಮಾಡಿದ್ದಾರೆ. ಆದರೆ ಮನೆ ಬಿಟ್ಟು ಯೋಚನೆ ಮಾಡಿದ್ದಾರೆ ಇಲ್ಲಿ ಪದ್ಮಜ ಅವರು. ಪದ್ಮಜ ಅವರು ಒಂದು ಲೆಟರನ್ನು ಬರ್ದಿರ್ತಾರೆ. ಆ ಒಂದು ಲೆಟರನ್ನು ತನ್ನ ಹಾಸಿಗೆಯಲ್ಲಿ ಅರ್ಧೋಗಿರತ್ತೆ. ಆ ಒಂದು ಹಾಸಿಗೆ ಅರ್ಧೋಗಿರೋ ಜಾಗದಲ್ಲಿ ಇಟ್ಟು ಮನೆಯಿಂದ ಹೊರಡೋಕೆ ನೋಡ್ತಾರೆ. ಆದರೆ ಅಲ್ಲೇ ಆಟ ಆಡ್ತಿದ್ದಂತಹ ಕೃಷ್ಣ ಮತ್ತು ಅವಳ ಫ್ರೆಂಡ್ ಇಬ್ಬರು ಕೂಡ ಅಜ್ಜಿನ ನೋಡಿದ ಶಾಕ್ ಆಗ್ತಾರೆ. ಜೊತೆಗೆ ಅಜ್ಜಿನ ನೋಡಿ ಭಯ ಕೂಡ ಪಡ್ಕೋತಾರೆ. ಅಜ್ಜಿ ಪಾಟನ್ನು ತೆಗೆದು ಕೃಷ್ಣಗೆ ಎಸೆಯೋದಕ್ಕೂ ಕೂಡ ನೋಡ್ತಾರೆ. ಕೋಪ ಮಾಡಿಕೊಂಡು ಸಿಟ್ಟಿಂದ ಮನೆಯಿಂದ ಹೋಗ್ಬಿಡ್ತಾರೆ. ಇದೇ ಒಂದು ವಿಷಯವಾಗಿ ರಚನಾ ಮತ್ತೆ ಜೀವ ಹತ್ರ ಮಗು ಹೇಳ್ತದ. ಈ ಕಡೆ ಕೃಷ್ಣನ ಫ್ರೆಂಡ್ ಕೂಡ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಒಂದು ಅಜ್ಜಿ ತಲೆ ಎಲ್ಲ ಕೆದ್ರುಕೊಂಡಿದ್ರು, ತುಂಬಾನೇ ಭಯಾನಕವಾಗಿದ್ರು, ಜೊತೆಗೆ ಕೃಷ್ಣನ ಮೇಲೆ ಪಾಟ್ ಕೂಡ ಬಿಸಾಡೋಕೆ ಹೋಗಿದ್ರು ಅಂತೆಲ್ಲ ಹೇಳಿದಾಗ ಇಲ್ಲಿ ಕನಕಾಂಬರಿ ಹಾಗೆ ಕಪಿಲಮ್ಮ ಎಲ್ಲರೂ ಕೂಡ ಯಾರಿರ್ಬೋದು ನಮ್ಮ ಮನೆಗೆ ಬಂದಿದ್ದು ಅಂತ ಅನ್ಕೋತಿರ್ತಾರೆ. ಅದಕ್ಕೆ ಸರಿಯಾಗಿ ದೇವಿ ರೂಮಲ್ಲೆಲ್ಲೂ ಕೂಡ ದೊಡಮ್ಮ ಕಾಣಿಸ್ತಾ ಇಲ್ಲ ಅಂತ ತುಂಬ ಗಾಬರಿಯಿಂದ ಅಲ್ಲಿಂದ ಓಡ್ ಬರ್ತಾರೆ. ಎಲ್ಲರನ್ನೂ ಕೂಡ ವಿಚಾರಿಸ್ತಿದ್ದಾಳ. ಈ ಕಡೆ ರಚನಾಗ ಅನ್ಸುತ್ತೆ, ಹಾಗಿದ್ರೆ ಇಲ್ಲಿ ಕೃಷ್ಣ ಮತ್ತೆ ಗುಂಡು ಹೇಳ್ತಿರೋರು ಅತ್ತೆನೇ ಇರ್ಬೋದಾ ಅಂತ. ಹಾಗಿದ್ರೆ ಅತ್ತೆ ಬಗ್ಗೆನ ಇವ್ರು ಇಷ್ಟೊತ್ತು ಹೇಳಿದ್ದು, ಹಾಗಿದ್ರೆ ಅತ್ತೆ ಮನೆ ಬಿಟ್ಟು ಹೋಗಿದಾರಾ ಅಂತ ಶಾಕ್ ಆಗುತ್ತಾ. ಏನದು ಈ ರೀತಿ ಮನೆ ಬಿಟ್ಟು ಹೋಗ್ತಾರೆ ಅಂದ್ರೆ ಹೇಗೆ, ಮೊದಲು ಎಲ್ಲಿ ಅಂತ ಹುಡುಕ್ಬೇಕು ನಾವು ಅಂತ ದೇವಿ ಅನ್ಕೋತಿರ್ತಾಳೆ. ಅತ್ತ ಕಡೆ ನಿಜವಾಗ್ಲೂ ಕೂಡ ರಾಣಾಗೂ ಕೂಡ ಈ ಒಂದು ವಿಷಯ ಗೊತ್ತಾಗತ್ತೆ. ರಾಣಾಗ ಈ ವಿಷಯ ಗೊತ್ತಾಗ್ತಿದ್ದಾಗ ನಿಜವಾಗ್ಲೂ ರಾಣ ಗಾಬರಿ ಆಗ್ತಿದ್ದಾರೆ. ಏನಾಯ್ತು ಅಮ್ಮಂಗೆ, ಅಮ್ಮ ಎಲ್ಲಿ ಹೋಗಿರ್ಬೋದು ಅಂತ ಅವರು ಕೂಡ ಹುಡ್ಕೋದಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ರಚನಾ, ದೇವಿ ಹಾಗೆ ಜೀವ ಎಲ್ಲರೂ ಕೂಡ ಅವರ ಅಮ್ಮನ ಹುಡ್ಕೊಂಡು ಹೊರಗಡೆ ಬರ್ತಾರೆ. ಎಲ್ಲ ಕಡೆ ಹುಡುಕ್ತಿದ್ದಾರೆ, ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಫೋಟೋ ತೋರಿಸ್ತಿದ್ದಾರೆ, ನೋಡಿದ್ರ ಅಂತ ಕೇಳ್ತಿದ್ದಾರೆ. ಬಟ್ ಇಲ್ಲಿ ಜೀವ ತಾಯಿ ಪದ್ಮಜ ಮಾತ್ರ ನನ್ನನ್ನು ಅವ್ರ ಹತ್ರ ಕರ್ಕೊಂಡು ಹೋಗ್ತೀರಾ, ನನ್ನನ್ನು ಅವ್ರ ಹತ್ರ ಕರ್ಕೊಂಡು ಹೋಗ್ತೀರಾ ಅಂತ ಹೇಳಿ ಇರೋರ್ನೆಲ್ಲ ಕೇಳ್ತಿದ್ದಾರೆ. ಆಟೋ ಡ್ರೈವರ್ ಹತ್ರ ಕೇಳ್ತಾರೆ, ಎಲ್ಲಿಗೆ ಏನು ಅಂದಾಗ ಅವ್ರ ಹತ್ರ ಅಂತ ಹೇಳ್ತಾರೆ. ಇದನ್ನ ನೋಡಿ ಹುಚ್ಚಿಡ್ದಿರ್ಬೇಕು ಅಂತ ಅನ್ಕೊಂಡಿದ್ದೆ, ನಾವು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಆಟೋ ಡ್ರೈವರ್ ಕೂಡ ಹೋಗ್ಬಿಡ್ತಾರೆ. ಅಲ್ಲಿ ಯಾವುದೋ ಕಾಲೇಜ್ ಹುಡುಗಿ ಕೂತಿರ್ತಾಳೆ, ಅಲ್ಲಿಗೂ ಕೂಡ ಹೋಗ್ತಾರೆ. ಅಲ್ಲಿಗೂ ಕೂಡ ಹೋಗಿದ್ದೆ, ನನ್ನನ್ನು ಅವ್ರ ಹತ್ರ ಕರ್ಕೊಂಡು ಹೋಗ್ತೀರಾ ಅಂದ ತಕ್ಷಣ ಹುಡುಗಿ ಕೂಡ ಹೆದರ್ಕೊಂಡು ಹೋಗ್ಬಿಡ್ತಾಳೆ. ಹೀಗೆ ಪ್ರತಿಯೊಬ್ಬರ ಹತ್ರ ಕೂಡ ಕೇಳ್ತಾ ಕೇಳ್ತಾ ಹೋಗ್ತಿರ್ತಾರೆ. ಅಷ್ಟರಲ್ಲಿ ಯಾವುದೋ ಒಂದು ಗಾಡಿ ಬಂದು ಇನ್ನೇನು ಪದ್ಮಜ ಅವರನ್ನು ಗುದ್ದೆ ಬಿಡಬೇಕು, ಗುದ್ದು ಬಿಡುತ್ತೆ ಅಂತಾನೆ ಅಂದ್ಕೊಳ್ಳಿ. ಅಷ್ಟರಲ್ಲಿ ಇಲ್ಲಿ ದೇವಿ, ಜೀವ, ರಚನಾ ಎಲ್ರಿಗೂ ಕೂಡ ಪದ್ಮಜ ಅವರು ಸಿಗ್ತಾರೆ. ತಕ್ಷಣ ಹೋಗಿದ್ದೆ, ಈ ಕಡೆ ಆಕ್ಸಿಡೆಂಟ್ ಆಗಿದೆ, ಅಮ್ಮನ ಎಚ್ಚರ ಮಾಡ್ತಿದ್ದಾರೆ, ಬಟ್ ಯಾವುದೇ ಕಾರಣಕ್ಕೂ ಎಚ್ಚರ ಆಗ್ತಿಲ್ಲ ಅಮ್ಮ, ಏನಪ್ಪ ಇದು, ಏನಾಗೋಯ್ತು ದೊಡ್ಡಮ್ಮಂಗೆ ಅಂತ ದೇವಿ ಗಾಬರಿ ಆಗ್ತಿದ್ದಾಳೆ, ರಚನಾ ಗಾಬರಿ ಆಗ್ತಿದ್ದಾಳೆ. ಫೈನಲಿ ಇಲ್ಲಿ ಜೀವ ತನ್ನ ಅಮ್ಮನ ಎತ್ಕೊಂಡು ಹಾಸ್ಪಿಟಲ್ ಸೇರಿಸೋಣ ಅಂತ ಹೋಗ್ತಿದ್ದಾಗೆ ಅಲ್ಲಿಗೆ ರಾಣ ಬರ್ತಾರೆ. ರಾಣ ಬಂದಿದ್ದೆ, ಏನು ಮಾಡ್ತಿದ್ಯಾ? ಅಪ್ಪನ ಕಿತ್ಕೊಂಡಿದ್ದಾಯ್ತು, ಈಗ ಅಮ್ಮನ ಮನೆ ಬಿಟ್ಟು ಓಡಿಸ್ದೆ, ಅಮ್ಮನ್ನು ಕಿತ್ಕೊಂಡ್ಬಿಡೋಣ ಅಂತ ಅನ್ಕೊಂಡಿದ್ಯಾ? ಆಸ್ತಿನ ನಿನ್ ಪಾಲ್ ಮಾಡ್ಕೊಂಡೆ, ಇವಾಗ ಏನಕ್ಕೆ ಅಂತ ಬಂದಿದ್ಯಾ ನೀನು? ಮೊದಲು ಇಲ್ಲಿಂದ ಹೋಗ್ತಾ ಇರು ನೀನು, ನಾನು ನಮ್ಮಮ್ಮನ ಕರ್ಕೊಂಡು ಹೋಗೋದು ಗೊತ್ತಿದ್ದ, ನನ್ನ ಅಮ್ಮನಾರು ನನಗೆ ಬಿಟ್ಕೊಟ್ಬಿಡು ಜೀವ ಅಂತ ಹೇಳಿ ರಾಣ ತನ್ನ ಅಮ್ಮನ ಕರ್ಕೊಂಡು ಮನೆಗೆ ಬರ್ತಾರೆ. ಮನೇಲಿ ಟ್ರೀಟ್ಮೆಂಟ್ ನಡೀತದೆ. ಇತ್ತ ಕಡೆ ನಿಜವಾಗ್ಲೂ ಜೀವ ಮತ್ತು ರಚನಾಗಿ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಇದೆಲ್ಲ ನಿನ್ನಿಂದಾನೇ ಆಗಿದ್ದು ಅಂತ ಹೇಳಿ ಇಡೀ ಮನೆ ಜೀವ ಮತ್ತು ರಚನಾ ಮೇಲೆ ರೇಗ್ತಿದೆ. ಜೀವ ಮನೆಗೆ ಬಂದಿದ್ರೆ ತಾನೇ ಇವತ್ತು ಅತ್ತೆ ಮನೆ ಬಿಟ್ಟು ಹೋಗಿ ಇಂಥ ಪರಿಸ್ಥಿತಿಗೆ ಹೋಗಿದ್ದು, ಯಾವುದೇ ಕಾರಣಕ್ಕೂ ಕೂಡ ನೀನು ಮನೇಲಿ ಇರಬಾರ್ದು, ಮನೆಯಿಂದ ಹೊರಡು ಅಂತ ಹೇಳಿ ಕಪಿಲೆಲ್ಲ ಕೂಡ ಹೇಳ್ತಿದ್ರೆ ಇಲ್ಲಿ ರಚನಾ ಏನು ಈ ಮನೆಯಲ್ಲಿ ಇರಬೇಕಾಗಿದ್ದು ಅವರು, ಅವ್ರಿಗೆ ಅಧಿಕಾರ ಇರೋದು, ಯಾರಿಗೆ ಅಧಿಕಾರ ಇದ್ದು ಅವರನ್ನೇ ನೀವು ಮನೆ ಬಿಟ್ಟು ಕಳಿಸ್ತೀರಾ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾಳೆ ರಚನಾ. ಇತ್ತ ಕಡೆ ರಾಣ ಅಂತೂ ತುಂಬ ಸೆಟ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಯಾರಿದ್ದದ್ದು ಅಮ್ಮನ ನೋಡ್ಕೋತಿದ್ದದ್ದು ಅಂತ ದೇವಿ ಎಲ್ಲ ಕೇಳಿದಾಗ ನೀವೇ ತಾನೇ ನೋಡ್ಕೋತಿದ್ದದ್ದು, ನೋಡ್ಕೋಬೇಕಿತ್ತಲ್ವ ದೊಡ್ಡಮ್ಮ ಹೋಗ್ಬೇಕಾದ್ರೆ, ಯಾಕೆ ನೋಡ್ಲಿಲ್ಲ ಹಾಗೆ ಹೀಗೆ ಅಂತ ವಿಚಾರ ಮಾಡ್ತಿದ್ದಾಳೆ. ಈ ಕಡೆ ರಾಣ ಕೂಡ ಕೆಂಡಾಮಂಡಲ ಆಗಿದೆ, ಕೆಲಸದವ್ರ ಮೇಲೆ ಸಿಟ್ಟು ಬಂದು ರೇಗ್ತಿದ್ದಾರೆ. ಏನು ಅಮ್ಮನ್ನ ನೋಡ್ಕೊಳಕ್ ಆಗಲ್ವಾ ಸರಿಯಾಗಿ ಅಂತಿದ್ರೆ ಅಯ್ಯೋ ಗೊತ್ತಿಲ್ಲದೆ ಏನೋ ಅನಾಹುತ ಆಗ್ಬಿಟ್ಟಿದೆ ಅಂತ ಕೂಡ ಹೇಳ್ತಾರೆ. ಅಂದಮೇಲೆ ಶಿಕ್ಷೆ ಆಗ್ಬೇಕಲ್ವಾ, ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನುಭವಿಸ್ಲೇಬೇಕು ಅಂತ ಹೇಳಿದೆ ರಾಣ. ಕಪಿಲ್ಗೆ ಹೋಗಿ ತಗೊಂಡ್ ಬಾ ಅಂತ ಹೇಳ್ತಿದ್ರೆ ಏನಿದು ಶಿಕ್ಷೆನ ಅಂತ ಜೀವನ ರಚನಾ ಕೇಳ್ತಿದ್ದಾಳೆ. ಏನೋ ಒಂದು ಸಣ್ಣ ತಪ್ಪಿಗೆ ಇಷ್ಟೆಲ್ಲ ಶಿಕ್ಷೆ ಕೊಡೋದಾ, ಏನಿದೆಲ್ಲ ಶಿಕ್ಷೆ ಅದು ಇದು ಅಂತ ಮಾತಾಡ್ತಿದ್ದಾರೆ ಅಂತ ರಚನಾ ಜೀವನ ಕೇಳ್ತಿದ್ರೆ ಅಷ್ಟರಲ್ಲಿ ಇಲ್ಲಿ ಕಪಿಲ್ ಐರನ್ ಬಾಕ್ಸ್ ಅನ್ನ ತಗೊಂಡ್ ಬರ್ತಾರೆ. ನೋಡ್ತಿದ್ದಾಗೆ ಇಲ್ಲಿ ರಚನಾಗ ಅನ್ನಿಸ್ತದೆ, ಏನಿದು ಐರನ್ ಬಾಕ್ಸ್ ಎಲ್ಲ ತಗೊಂಡ್ ಬಂದಿದ್ದಾರೆ ಜೀವ, ಏನಾಗ್ತದೆ ಇಲ್ಲಿ ನೋಡಿ, ನೀವು ಹೀಗೆ ಇದ್ರೆ ಆಗೋದಿಲ್ಲ, ನೀವೇನಾದ್ರೂ ಮಾಡಲೇಬೇಕು ಅಂತದ್ದಾಗೇನೆ ಈ ಕಡೆ ರಾಣ ಕಪಿಲ್ ಇಬ್ರು ಕೂಡ ಸೇರ್ಕೊಂಡಿದ್ದೆ ಕೆಲಸದವರ ಕೈಯನ್ನ ಸುಟ್ಟೆ ಬಿಡ್ತಾರೆ. ತಕ್ಷಣ ಹೋಗಿದ್ದೆ ಜೀವ ರಚನಾ ಇಬ್ರು ಅದನ್ನ ಸ್ಟಾಪ್ ಮಾಡ್ತಿದ್ದಾರೆ. ಏನ್ ಮಾಡ್ತಿದ್ರ ನೀವು, ಈ ರೀತಿ ಎಲ್ಲ ಮಾಡೋದಕ್ಕೆ ಹೇಗೆ ಸಾಧ್ಯ, ಏನೋ ತಿಳಿದೋ ತಿಳಿದೇನೋ ಈ ರೀತಿ ತಪ್ಪಾಗಿರತ್ತೆ, ಕ್ಷಮೆ ಕೊಡ್ಬೇಕಲ್ವಾ, ಅದನ್ ಬಿಟ್ಟು ಈ ರೀತಿ ಸುಡೋದು ಅಂದ್ರೆ ಏನು, ಈ ಸಣ್ಣ ವಿಷಯಕ್ಕೆ ಈ ರೀತಿ ರಿಯಾಕ್ಟ್ ಮಾಡೋದಾ, ನೀವೆಲ್ಲ ಮನುಷ್ಯರ ರಾಕ್ಷಸರ ಅಂತ ಹೇಳಿ ರಚನಾ ಕೇಳ್ತಿದ್ರೆ ನೀವ್ ಯಾರು, ನಮ್ಮ ಮನೇಲಿ ಇರೋದೇ ಈ ರೂಲ್ಸ್, ನಮ್ಮ ಮನೇಲಿ ತಪ್ಪು ಮಾಡಿದ್ರೆ ಈ ರೀತಿ ಶಿಕ್ಷೆ ಆಗೇ ಆಗತ್ತೆ, ಅದು ಇವ್ರಿಗೆ ಅಲ್ಲ, ನೀನ್ ತಪ್ಪು ಮಾಡಿದ್ರು ಕೂಡ ನಿನಗೂ ಕೂಡ ಶಿಕ್ಷೆ ಆಗತ್ತೆ ಸೂಪರ್ ಸ್ಟಾರ್ ಅಂತ ಹೇಳಿ ಅಲ್ಲಿಂದ ರಾಣ ಹೋಗ್ತಿರ್ತಾರೆ. ಇದರಿಂದಾಗಿ ರಚನಾ ತುಂಬಾ ಕೆಂಡಾಮಂಡಲ ಆಗ್ತಾಳೆ. ಜೀವ ಅವರೇ, ಖಂಡಿತವಾಗ್ಲೂ ಇದೇ ರೀತಿ ಆದ್ರೆ ಇದು ದುಷ್ಟರ ಕೂಟ ಆಗ್ಬಿಡುತ್ತೆ, ಏನು ಇಷ್ಟರ ಮಟ್ಟಕ್ಕೆ ನಡ್ಕೋತಾರೆ ಅಂದ್ರೆ ಇದೇನು ನಿಜವಾಗ್ಲೂ ನರಕನ ಅಂತ ಅನ್ನಿಸ್ತದೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನೀವು ಇನ್ಮುಂದೆ ಈ ಮನೆ ಜವಾಬ್ದಾರಿಯನ್ನ ತಗೋಬೇಕು, ಈ ಮನೇಲಿ ಇರ್ತಕ್ಕಂಥ ಇಂಥ ಒಂದು ಕೆಟ್ಟ ರೂಲ್ಸ್ಗಳನ್ನೆಲ್ಲ ನೀವು ಚೇಂಜ್ ಮಾಡಲೇಬೇಕು, ಈ ಮನೆ ಯಜಮಾನಿಕೆಯನ್ನ ನೀವು ತಗೊಳ್ಳೇಬೇಕು ಅಂತ ರಚನಾ ಹೇಳ್ತಿದ್ದಾಗೆ ಅಲ್ಲಿಗೆ ದೇವಿ ಬರ್ತಾರೆ. ದೇವಿ ಬಂದಿದೆ, ಏನದಲ್ಲ ದೇವಿ, ಏನಾಗ್ತದೆ ಇಲ್ಲಿ, ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನಿರೋದು ಅಂದ್ರೆ ಹೇಗೆ ಅಂತಿದ್ರೆ ನೋಡ್ಕೊಂಡು ಸುಮ್ಮನೆ ಇರಲೇಬೇಕಾಗುತ್ತೆ. ಅದಕ್ಕೆ ನಿಜವಾಗ್ಲೂ ಕೂಡ ಎಲ್ಲ ಕಡೆ ಇದೇ ರೀತಿ ಇರುತ್ತೆ ಅಂತ ಹೇಳಕ್ಕಾಗಲ್ಲ ಅಲ್ವಾ, ಒಬ್ಬೊಬ್ರು ಮನೇಲಿ ಒಂದೊಂದು ರೀತಿ ಇರ್ತಾರೆ, ಜಗತ್ತು ಕೂಡ ಅದೇ ರೀತಿ ಇರೋದು ಅಲ್ವಾ.
ಒಬ್ಬರು ರಾಕ್ಷಸರಿರ್ತಾರೆ, ಒಬ್ಬರು ದೇವ ರೂಪದ ಸ್ವರೂಪದವ್ರು ಕೂಡ ಇರ್ತಾರೆ. ಹಾಗಂದ ಮಾತ್ರಕ್ಕೆ ಅವ್ರು ಸರಿ ಇವ್ರು ತಪ್ಪು ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಅದೆಲ್ಲ ಅವರ ಆಚಾರ ವಿಚಾರಗಳು, ಅದನ್ನು ಹೇಗೆ ಪ್ರಶ್ನೆ ಮಾಡೋಕ್ಕಾಗತ್ತೆ? ಅದೇ ರೀತಿಯಾಗಿ ಈ ಮನೇಲೂ ಅಷ್ಟೇ, ಈ ಮನೆ ರೂಲ್ಸ್ ಈ ಮನೆಗೆ, ಬೇರೆಯವ್ರದ್ದು ಬೇರೆಯವ್ರಿಗೆ. ಈ ಮನೇಲಿದ್ದಾರೆ ಅಂದಮೇಲೆ ಈ ಮನೆ ರೂಲ್ಸ್ಗೆ ತಕ್ಕನಾಗಿ ನಡ್ಕೊಂಡು ಹೋಗಬೇಕಾಗತ್ತೆ. ನಿಜ ಹೇಳಬೇಕು ಅಂದರೆ ಈ ಮನೇಲಿ ತಪ್ಪು ಮಾಡಿದವ್ರಿಗೆ ಇದೇ ರೀತಿಯಾಗಿ ಶಿಕ್ಷೆ ಕೊಡೋದು, ಅದನ್ನು ಒಪ್ಕೊಳ್ಳೇಬೇಕಾಗತ್ತೆ. ಅದು ಈ ಮನೆ ಕಟ್ನಿಟ್ಟು ಅಂತ ದೇವಿ ಹೇಳ್ತಾಳೆ. ದೇವಿಯ ಈ ಮಾತುಗಳು ನಿಜವಾಗ್ಲೂ ರಚನಾ ಜೀವಗೆ ಅಚ್ಚರಿ ತರಿಸುತ್ತೆ. ಏನಪ್ಪಾ ಇದು, ಇವಳಲ್ಲಿ ಇಂಥ ಒಂದು ಭಾವನೆ, ನಮ್ಮ ಮನೇಲಿ ಆಗ್ತಿರುವ ಅನ್ಯಾಯವನ್ನ ತಡೆಗಟ್ಟೋದು ಬಿಟ್ಟು ಅದನ್ನ ಬಿಟ್ಟು ಅದರ ಪರವಾಗಿ ಮಾತಾಡ್ದೆ ಅದನ್ನು ಒಪ್ಕೋಬೇಕು ಅಂತ ಅನ್ಕೋತಿದ್ದಾಳಲ್ಲ ಅಂತ ಖಂಡಿತವಾಗ್ಲೂ ಕೂಡ ಅನ್ನಿಸ್ತದೆ. ಅತ್ತ ಕಡೆ ಇಲ್ಲಿ ನಿಧಿ ಮನೆಗೆ ಬಂದಿದ್ದಾಳೆ. ನಿಧಿ ಬರ್ತಿದ್ದಾಗನೇ ಇಲ್ಲಿ ಕಪಿಲ್ ಮೇಲೆ ಕುಗಾಡ್ತಿದ್ದಾರೆ, ಕಿರ್ಚಾಡ್ತಿದ್ದಾರೆ. ಈ ಕಡೆ ಏನಿದು ಗಿಣಿ, ನನ್ನ ಮೇಲೆ ಯಾಕೆ ಕಿರ್ಚಾಡ್ತಿದ್ಯಾ ಅಂದಾಗ ನನ್ನ ಅಕ್ಕಂಗೆ ತೊಂದರೆ ಕೊಟ್ಟರೆ ನಾನು ಸುಮ್ಮನೆ ಇರ್ತೀನಿ ಅನ್ಕೊಂಡಿದ್ಯಾ? ಖಂಡಿತ ನೀನೇ ಅಲ್ವಾ ನನ್ನ ಅಕ್ಕಂಗೆ ತೊಂದರೆ ಕೊಟ್ಟಿದ್ದು, ಖಂಡಿತ ನಿನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ರೆ, ಅಯ್ಯೋ ನಾನು ಏನೂ ಮಾಡಿಲ್ಲ ಗಿಣಿ, ನನ್ನ ಮೇಲೆ ಯಾಕೆ ಹೇಳ್ತಿದ್ಯಾ, ನಾನು ಏನೂ ಮಾಡೇ ಇಲ್ಲ ಸೂಪರ್ ಸ್ಟಾರ್ಗೆ ಅಂತ ಕಪಿಲ್ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಕನಕಾಂಬರಿ ಬರ್ತಾರೆ. ಕನಕಾಂಬರಿ ಬರ್ತಿದ್ದಾಗ ಏನು ಮಾಡ್ತಿದ್ಯಾ ನೀನು ಅಂತ ನಿಧಿನ ಪ್ರಶ್ನೆ ಮಾಡಿದಾಗ ಏನೂ ಎಲ್ಲ ಹಾಗೆ ಮಾತಾಡ್ತಿದ್ದೆ ಅಂತ ನಿಧಿ ಹೇಳ್ಬಿಡ್ತಾಳೆ. ತದನಂತರ ಇಲ್ಲಿ ರಚ್ಚು ಹತ್ರ ವಜ್ರೇಶ್ವರಿ ದೊಡ್ಡಮ್ಮನ ಕರ್ಸಿದ್ರೆ ಖಂಡಿತ ಇವ್ರು ಎಲ್ರಿಗೂ ಕೂಡ ಸರಿಯಾಗಿ ಪಾಠ ಕಲಿಸ್ತಾರೆ ಅಂತ ಹೇಳಿ ನಿಧಿ ಹೇಳಿದಾಗ ಇಲ್ಲೇ ಸಾವಿರ ಆಗ್ತದೆ. ಅದರಲ್ಲೂ ಕೂಡ ದೊಡ್ಡಮ್ಮ ಬಂದು ಈ ರೀತಿ ಎಲ್ಲ ಮಾತಾಡಿದ್ರೆ ಅಮ್ಮ ಬಂದು ಖಂಡಿತ ಅದು ಬೇರೆದೇ ತಿರುವು ತಗೊಳ್ಳುತ್ತೆ, ಬೇಡ ಸುಮ್ಮನಿರು ಅಂತ ಹೇಳ್ತಾರೆ. ನಂತರ ರಾತ್ರಿ ಕೃಷ್ಣ ಮಲ್ಕೊಂಡಿರ್ಬೇಕಿದ್ರೆ ಯಾರೋ ಬಂದು ಕೃಷ್ಣ ಅಂತ ಕೂಗ್ತಾರೆ. ಕೃಷ್ಣನ ಕೂಗ್ತಿದ್ದಾಗೆ ಕೃಷ್ಣ ಆಚೆ ಬರ್ತಾಳೆ. ಅದ್ರಲ್ಲಿ ಒಂದು ಬೊಂಬೆ ಇರುತ್ತೆ, ಆ ಬೊಂಬೆಯಿಂದ ಓಡ್ತಿದ್ದಾಳೆ. ಹಾಗಿದ್ರೆ ಆತ್ಮಬಂಧನದ ಕತೆ ಶುರು ಆಗ್ತಾ ಇದೆಯಾ? ಇಲ್ಲಿ ಕೃಷ್ಣನ ಹೊರಗಡೆ ಕರೆದಿದ್ಯಾರು, ಅಲ್ಲಿ ಪದ್ಮಜ ಹೊರಗಡೆ ಹೋಗುವಂತೆ ಪ್ಲಾನ್ ಮಾಡಿದ್ಯಾರು? ನಿಜವಾಗ್ಲೂ ಇದರಿಂದ ಇರ್ತಕ್ಕಂಥ ದೇವಿಯ ಕರಾಳತೆ ಬಯಲಾಗತ್ತ? ರಚನಾ ಅದನ್ನ ಕಂಡು ಹಿಡಿತಾಳ. ಏನಾಗತ್ತೆ, ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.